Hello ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇದು ನದಿಯ ತೀರದಲ್ಲಿ ಹರಡಿಕೊಂಡಿರುವ ಒಂದು ಪವಿತ್ರ ದೇಗುಲ. ರಾಹುಕೇತು ದೋಷ ಪರಿಹಾರಕ್ಕೆ ಪ್ರಸಿದ್ಧವಾದ ಈ ದೇವಾಲಯ ಶಕ್ತಿಶಾಲಿ ವಾಯುಲಿಂಗದ ಆಶ್ರಯ. ಪವಿತ್ರ ಸ್ವರ್ಣಮುಖಿ ನದಿಯ ತೀರದಲ್ಲಿ ನೆಲೆಗೊಂಡಿರುವ ಈ ಕ್ಷೇತ್ರವು ತಪಸ್ಸು, ಶ್ರದ್ಧೆ ಮತ್ತು ಭಕ್ತಿಯ ಸಂಕೇತ. ಶಿಲ್ಪ, ಶ್ರದ್ಧೆ ಮತ್ತು ಶಕ್ತಿಯ ಸಮಗ್ರ ರೂಪ ಈ ಕ್ಷೇತ್ರ. ಸ್ನೇಹಿತರೆ, ಇದು ಕೇವಲ ದೇಗುಲವಲ್ಲ, ದೇವರ ಪ್ರತ್ಯಕ್ಷ ಅನುಭವವಾಗುವ ಸ್ಥಳ. ಹಾಗಾದರೆ ಈ ದೇಗುಲ ಯಾವುದು, ಇದರ ವಿಶೇಷತೆ ಏನು? ಈ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಶ್ರೀ ಕಾಳಹಸ್ತಿ ದೇವಸ್ಥಾನವು ಭಾರತದ Andhra Pradesh ರಾಜ್ಯದ ತಿರುಪತಿ ಜಿಲ್ಲೆಯ ಶ್ರೀ ಕಾಳಹಸ್ತಿ ಪಟ್ಟಣದಲ್ಲಿದೆ. ಇದು ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧವಾದ ಶಿವ ದೇವಾಲಯಗಳಲ್ಲಿ ಒಂದು. ಈ ದೇವಸ್ಥಾನವು ವಾಯುಲಿಂಗಕ್ಕೆ ಹೆಸರುವಾಸಿ. ಇದು ಪಂಚಭೂತ ಸ್ಥಳಗಳಲ್ಲಿ ಒಂದಾಗಿದ್ದು ಗಾಳಿಯನ್ನು ಪ್ರತಿನಿಧಿಸುತ್ತದೆ. ಈ ದೇವಾಲಯವನ್ನು ರಾಹುಕೇತು ಕ್ಷೇತ್ರ ಮತ್ತು ದಕ್ಷಿಣ ಕೈಲಾಸ ಎಂದು ಕರೆಯುತ್ತಾರೆ. ಶ್ರೀ ಕಾಳಹಸ್ತಿ ಪದವು ಶ್ರೀ, ಕಾಳ ಮತ್ತು ಅಸ್ಥಿ ಎಂಬ ಮೂರು ಪದಗಳ ಸಂಯೋಜನೆಯಿಂದ ಕೂಡಿದೆ. ಶ್ರೀ ಎಂದರೆ ಜೇಡ, ಹಾವುಗಳಿಗೆ ಕಾಲ ಮತ್ತು ಆನೆಗೆ ಅಸ್ಥಿ ಎಂದು ಸೂಚಿಸುತ್ತದೆ. ಈ ಮೂರು ಪ್ರಾಣಿಗಳು ಶಿವನನ್ನು ಪ್ರಾರ್ಥಿಸಿ ಈ ಸ್ಥಳದಲ್ಲಿ ಮೋಕ್ಷವನ್ನು ಪಡೆದಿದೆ ಎಂದು ಹೇಳಲಾಗುತ್ತದೆ. ಶ್ರೀ ಕಾಳಹಸ್ತಿ ದೇವಾಲಯವನ್ನು ಬೆಟ್ಟದ ಬುಡ ಮತ್ತು ಸ್ವರ್ಣಮುಖಿಯ ದಂಡೆಯ ನಡುವಿನ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. ಈ ಸ್ಥಳವನ್ನು ದಕ್ಷಿಣ ಕೈಲಾಸಂ ಎಂದು ಪ್ರಸಿದ್ಧವಾಗಿ ಕರೆಯಲು ಇದು ಕಾರಣವಾಗಿದೆ. ದಂತಕಥೆಯ ಪ್ರಕಾರ ವಾಯುದೇವನು ಕರ್ಪೂರದಿಂದ ಮಾಡಿದ ಶಿವನ ಲಿಂಗವಾದ ಕರ್ಪೂರ ಲಿಂಗಕ್ಕೆ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದನು. ವಾಯುವಿನ ತಪಸ್ಸಿನಿಂದ ಸಂತೋಷಗೊಂಡ ಶಿವನು ಅವನ ಮುಂದೆ ಕಾಣಿಸಿಕೊಂಡು ಅವನಿಗೆ ಮೂರು ವರಗಳನ್ನು ನೀಡಿದನು. ವಾಯುವು ಪ್ರಪಂಚದ ಎಲ್ಲೆಡೆ ಗಾಳಿಯ ರೂಪದಲ್ಲಿರಲು ಮತ್ತು ವಾಯುಗಳ ರೂಪದಲ್ಲಿ ಪ್ರತಿ ಜೀವಿಗಳ ಅವಿಭಾಜ್ಯ ಅಂಗವಾಗಲು ಆಶೀರ್ವಾದವನ್ನು ಪಡೆದನು. ಇದಲ್ಲದೆ ಅವನು ಪೂಜಿಸಿದ ಲಿಂಗವನ್ನು ಅವನ ಹೆಸರಿನಲ್ಲಿ ವಾಯುಲಿಂಗ ಎಂದು ಕರೆಯಲಾಯಿತು. ವಿವಿಧ ಜೀವಿಗಳಿಂದ ಪೂಜಿಸಲ್ಪಡುವಂತೆ ಘೋಷಿಸಲ್ಪಟ್ಟಿತು. ಈ ದೇವಾಲಯವು ಬೆಟ್ಟದ ತಪ್ಪಲಿನಲ್ಲಿದೆ. ಆದರೆ ದೇವಾಲಯವನ್ನು ಏಕಶಿಲೆಯ ಬೆಟ್ಟದಿಂದ ಕೆತ್ತಲಾಗಿದೆ ಎಂದು ನಂಬಿಕೆಯೂ ಇದೆ. ಲಿಂಗದ ರೂಪದಲ್ಲಿರುವ ಶಿವನ ಪ್ರಧಾನ ಲಿಂಗವನ್ನು ಆನೆಯ ಸೊಂಡಿಲನ್ನು ಹೋಲುವ ಆಕಾರದಲ್ಲಿ ಬಿಳಿ ಕಲ್ಲಿನಿಂದ ನಿರ್ಮಿಸಲಾಗಿದೆ. ದೇವಾಲಯವು ದಕ್ಷಿಣಾಭಿಮುಖವಾಗಿದ್ದರೆ ಗರ್ಭಗುಡಿಯು ಪಶ್ಚಿಮಾಭಿಮುಖವಾಗಿದೆ.
Vallabha Ganapati, Mahalakshmi Ganapati ಮತ್ತು ಸಹಸ್ರಲಿಂಗೇಶ್ವರ ದೇವಾಲಯದಲ್ಲಿ ಕಂಡುಬರುವ ಕೆಲವು ಅಪರೂಪದ ವಿಗ್ರಹಗಳು. ಈ ದೇವಾಲಯದಲ್ಲಿ ಕಾಳಹಸ್ತೀಶ್ವರನ ಪತ್ನಿಯಾದ ಜ್ಞಾನ ಪ್ರಸನ್ನಾಂಬೆಯ ದೊಡ್ಡ ಗುಡಿ ಇದೆ. ದಂತಕಥೆಯ ಪ್ರಕಾರ ಶಿವನ ಪತ್ನಿ ಪಾರ್ವತಿಯು ತನ್ನ ದೈವಿಕ ರೂಪವನ್ನು ತ್ಯಜಿಸಿ ಮಾನವ ರೂಪವನ್ನು ಪಡೆಯುವಂತೆ ಶಿವನು ಶಾಪ ನೀಡಿದನು. ಪ್ರಾಯಶ್ಚಿತ್ತಕ್ಕಾಗಿ ಪಾರ್ವತಿಯು ಶ್ರೀ ಕಾಳಹಸ್ತಿಯಲ್ಲಿ ತಪಸ್ಸು ಮಾಡಿ ಶಿವನನ್ನು ಮೆಚ್ಚಿಸಿದಳು. ಶಿವನು ಅವಳ ಹಿಂದಿನ ದೈವಿಕ ರೂಪಕ್ಕಿಂತ 100 ಪಟ್ಟು ಉತ್ತಮವಾದ ಸ್ವರ್ಗೀಯ ರೂಪವನ್ನು ನೀಡಿದನು. ದೇವಾಲಯದಲ್ಲಿ ಪಾರ್ವತಿಯನ್ನು ಜ್ಞಾನ ಪ್ರಸೂನಾಂಬಿಕಾ ದೇವಿ ಎಂದು ಪೂಜಿಸಲಾಗುತ್ತದೆ. ಇಷ್ಟೇ ಅಲ್ಲದೆ ದೇವಾಲಯದಲ್ಲಿ ಕಾಶಿ ವಿಶ್ವನಾಥ, ಅನ್ನಪೂರ್ಣ, ಸೂರ್ಯನಾರಾಯಣ, ಸದ್ಯೋಗಣಪತಿ ಮತ್ತು ಸುಬ್ರಹ್ಮಣ್ಯ ದೇವರಿಗೆ ಚಿಕ್ಕದಾದ ಗುಡಿಗಳಿವೆ. ದೇವಾಲಯದಲ್ಲಿ ಸೂರ್ಯ ಪುಷ್ಕರಣಿ ಮತ್ತು ಚಂದ್ರ ಪುಷ್ಕರಣಿ ಎಂಬ ಎರಡು ಜಲಮೂಲಗಳು ಇವೆ. ಈ ದೇವಾಲಯದಲ್ಲಿ ಮಹಾಶಿವರಾತ್ರಿ ಅತ್ಯಂತ ಪ್ರಮುಖ ಹಬ್ಬವಾಗಿದ್ದು, ಮಹಾಶಿವರಾತ್ರಿ ಬ್ರಹ್ಮೋತ್ಸವವನ್ನು 13 ದಿನಗಳ ಕಾಲ ಮಹಾಶಿವರಾತ್ರಿಗೆ ಸಮನಾಗಿ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಶಿವ ಮತ್ತು ಪಾರ್ವತಿಯ ಉತ್ಸವ ಮೂರ್ತಿಗಳನ್ನು ವಾಹನಗಳ ಮೇಲೆ ದೇವಸ್ಥಾನದ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಕರೆದೊಯ್ಯಲಾಗುತ್ತದೆ. ಭಾರತದಲ್ಲಿ ಸೂರ್ಯ ಮತ್ತು ಚಂದ್ರಗ್ರಹಣ ಸಂಭವಿಸಿದಾಗ ಎಲ್ಲ ದೇವಾಲಯಗಳನ್ನು ಮುಚ್ಚಲಾಗುತ್ತದೆ. ಆದರೆ ಸೂರ್ಯ ಮತ್ತು ಚಂದ್ರಗ್ರಹಣಗಳ ಸಮಯದಲ್ಲಿ ತೆರೆದಿರುವ ಭಾರತದ ಏಕೈಕ ದೇವಾಲಯ ಇದಾಗಿದೆ. ಇನ್ನು ಕಾಳಹಸ್ತಿಗೆ ಭೇಟಿ ನೀಡಿದ ಬಳಿಕ ಬೇರೆ ಯಾವುದೇ ದೇವಸ್ಥಾನದ ದರ್ಶನಕ್ಕೆ ಹೋಗಬಾರದು ಎಂಬ ನಿಯಮವಿದೆ. ಪಾಪನಾಶಕ ದೇಗುಲ ಇದು. ಇಲ್ಲಿಯೇ ಪಾಪಗಳನ್ನು ಬಿಟ್ಟು ಮನೆಗೆ ಹಿಂತಿರುಗಬೇಕು ಎಂಬ ಮಾತಿದೆ. ಶ್ರೀ ಕಾಳಹಸ್ತಿ ದೇವಸ್ಥಾನವು ಪ್ರತಿದಿನ ಬೆಳಿಗ್ಗೆ 6ರಿಂದ ರಾತ್ರಿ 9 ಗಂಟೆಯವರೆಗೆ ತೆರೆದಿರುತ್ತದೆ. ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ, ದೋಷಗಳಿಂದ ಮುಕ್ತಿಯ ಅನುಭವವಾಗುತ್ತದೆ. ನಂಬಿಕೆಯಿಂದ ಪೂಜಿಸಿದರೆ ಶ್ರೀ ಕಾಳಹಸ್ತೇಶ್ವರನು ಕೃಪೆ ಮಾಡುತ್ತಾನೆ. ಇಂತಹ ಪವಿತ್ರ ಸ್ಥಳಕ್ಕೆ ನೀವು ಒಮ್ಮೆ ಭೇಟಿ ನೀಡಿ, ಭಕ್ತಿಯಿಂದ ಪೂಜೆ ಸಲ್ಲಿಸಿ, ಜೀವನದಲ್ಲಿ ಧಾರ್ಮಿಕ ಶಕ್ತಿ ಪಡೆಯಿರಿ. ದೇವರ ಅನುಗ್ರಹ ನಿಮಗೆ ಸದಾ ಇರಲಿ. ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಧಾರ್ಮಿಕ ವಿಡಿಯೋಗಳಿಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಓಂ ನಮಃ ಶಿವಾಯ.